ನಾನು ಒಂದ್ಸಲ ಜೈಲಿಗೆ ಹೋಗಿದ್ದೆ. ನಾನು ಜೈಲಲ್ಲಿ ಆಮರಣ ಅಂತ ಉಪವಾಸ ಮಾಡಿದ್ದೆ. ಅಷ್ಟೇ ನಾಲ್ಕು ವರ್ಷದಿಂದ ಪತ್ರಿಕೆ ಪ್ರಕಟಣೆಗಳು ನೀವೆಲ್ಲ. ನಾನು ಜೈಲಲ್ಲಿ ನೀರು ಕುಡಿದೆ, ಊಟ ಮಾಡಿದ್ದೆ, ಸ್ಟ್ರೈಕ್ ಮಾಡಿದ್ದೆ. ನಾನು ಬೇಲಲ್ಲಿ ಆಚೆ, ನಮ್ಮ ರವಿ ಅಣ್ಣವರು ಜೈಲಲ್ಲಿ ಕೆಲವರು ಒಬ್ರು ಇದ್ದಾರೆ, ಬಹಳ ಆಕಾಶದಲ್ಲಿದ್ರು ಒಬ್ರು. ಅವ್ರನ್ನ ಮೊನ್ನೆ ಭೂಮಿಗೆ ಇಳಿಸಿದೀವಿ ಒಂದು ವರ್ಷದಿಂದ. ಕೆಲವರು ಆಕಾಶದಲ್ಲಿದ್ರು, ಅವ್ರನ್ನ ಒಂದು ವರ್ಷದಿಂದ ಭೂಮಿಗೆ ಇಳಿಸಿ ನಡೆಸ್ತಾ ಇದ್ದೀವಿ.
ನಿನ್ನ ತಲೆ ಬರುತ್ತೆ.
ಅವರು ನಮ್ಮ ರವಣ್ಣನ, ನಮ್ಮ ಭರಣಿ ವೆಂಕಟೇಶ್ ಅಣ್ಣನ, ನಮ್ಮ ಪ್ರಕಾಶ್ ಅಣ್ಣನ, ನಮ್ಮ ವೆಂಕಟಣ್ಣನ, ನನ್ನನ್ನ ಎಲ್ರನ್ನೂ ನಮ್ಗೆ ಕಳಿಸಿ, ರಾಜಾಕಾಂತ್ ಅಣ್ಣನ ಎಲ್ಲರ ಮೇಲೆ ಕೇಸಿದೆ.
ಅಣ್ಣ, ಕೈ ತೆಗಿ, ಮುಂದೆ ಬರ್ತಾರೆ.
ಬಟ್ ಈಗ ನೀವು ಹೇಳಿದ್ದೀರ, ಇಮಿಡಿಯೇಟ್ ಕ್ರಮ ವಹಿಸ್ತೀನಿ. ನಾನು ನಮ್ಮ ಸಚಿವರ ಗಮನಕ್ಕೂ ತರ್ತೀನಿ.
ಸರ್, ಆ ಟೈಮ್ ಟೈಮಲ್ಲಿ ಕಾಣಿಸುತ್ತೆ ಆ ಥರ ಏನಾದ್ರು?
ಇಲ್ಲ, ನನ್ಗೆ ಏನಾಗಿತ್ತು, ನಾನು ಅರೆಸ್ಟ್ ಇಲ್ಲಿ ಆಮರಣ ಅಂತ ಉಪವಾಸ ಕೂತಿದ್ದೆ. ನನಗೆ ಸ್ಪೆಷಲ್ ಸೆಲ್ ಕೊಟ್ಟಿದ್ರು. ನಾನು ನೀರು ಕುಡ್ತಿರ್ಲಿಲ್ಲ, ಊಟ ಮಾಡಿರ್ಲಿಲ್ಲ. ನನಗೆ ಬೇಲ್ ಸಿಗಬಾರ್ದು ಅಂತ ಮಾನ್ಯ ಸಂಸದರು ಬಹಳ ಟ್ರೈ ಮಾಡಿದ್ರು. ನಾನು ಉಪವಾಸ ಕೂತಿದ್ದೆ. ನೀವು ಬೇಕಾದ್ರೆ ವಿಚಾರಿಸಿ, ಅವತ್ತು ಜೈಲರ್ನ ಎಲ್ಲ ವಿಚಾರಿಸಿ. ನಾನು ನನ್ನ ಪಾಡಿಗೆ ನಾನು ಸ್ಪೆಷಲ್ ಸೆಲ್ ಅಲ್ಲಿ ಕೂತ್ಕೊಂಡು ನನ್ನ ಪಾಡಿಗೆ ನಾನು ಓದ್ಕೊಂಡಿದ್ದೆ. ಆವಾಗ ನಾನು ಕೆಲ ದಿನಗಳಾದ್ಮೇಲೆ ನನಗೆ ಬೇಲ್ ಸಿಕ್ತು. ನಾನಿದ್ದಾಗ ಅಂಥದ್ದು ನಾನು ಗಮನಿಸ್ಲಿಲ್ಲ ಸರ್. ಈಗೇನಾದ್ರೂ ಇದ್ರೆ ನಾನು ಕ್ರಮ ವಹಿಸುತ್ತೆ.
ಸರ್, ಭ್ರಷ್ಟರು ಭ್ರಷ್ಟರು ಅಂತ ಆರೋಪಿಸ್ತಾ ಇದಿರಲ್ವಾ? ಅಧಿಕಾರ ಎಲ್ಲ ನಿಮ್ ಕೈಯಲ್ಲೇ ಇದೆ. ಮತ್ತೆ ಭ್ರಷ್ಟರು ಯಾರು ಅಂತ ಐದ್ ನಿಮಿಷದಲ್ಲಿ ತಿಳ್ಕೊಬಹುದು ಅಂತ ನಗರಸಭೆ ಸದಸ್ಯರು ಮಠಮಪ್ಪರವರು ನಿಮ್ಗೆ ನೇರ ಚಾಲೆಂಜ್ ಹಾಕಿದ್ದಾರೆ. ಇದಕ್ಕೆ ಹೇಳಿ.
ನಾನು ಹೇಳೋದು, ಬಯಲಿಗೆಳೆಯೋ ಟೈಮ್ ಬರುತ್ತೆ, ಸ್ವಲ್ಪ ಟೈಮ್ ಕೊಡಿ. ಈಗ ನಾನು ಹೇಳೋದು, ಈಗ ನೀವು ತಪ್ಪು ಮಾಡಿದ್ರೆ, ನಾನು ಒಬ್ಬರ ಬಗ್ಗೆ ಅಂತ ಹೇಳಲ್ಲ, ಕ್ರಾಸ್ ಔಟ್ ಮಾಡಿದ್ರು, ಪಕ್ಷದಲ್ಲಿ ಗೆದ್ದು ಯಾಕೆ ಮಾಡಿದ್ರು? ಕಳ್ಳೆ ಬೀಜ ಒಂದ್ ಕಾಲ್ ಕೆಜಿ ಕಳ್ಳೆ ಬೀಜ ಮಾಡಿದ್ರ ಕ್ರಾಸ್ ಔಟ್. ಇಪ್ಪತ್ತೈದು ಗ್ರಾಮ್ ಕಳ್ಳೆ ಬೀಜಗೆಲ್ಲ ಮಾಡಿದ್ದು, ಕ್ರಾಸ್ ಔಟ್ ಯಾಕೆ ಮಾಡಿದ್ರಂತೆ? ಅದು ಅವ್ರು ಪ್ರಶ್ನೆ ಮಾಡ್ತಾರೆ. ನಾನು ಹೇಳಿದ್ದು ಕ್ರಾಸ್ ಔಟ್ ಮಾಡಿರೋರು ಕೆಲವರು ಭ್ರಷ್ಟ ಭ್ರಷ್ಟವೇ. ನಾನು ಆ ಹೇಳಿಕೆಯನ್ನೆಲ್ಲ ಹಿಂದೆ ಪಡೆಯಲ್ಲ. ಸ್ಟ್ರೈಟ್ ಪಾಲಿಟಿಕ್ಸ್, ಬ್ಯಾಲೆನ್ಸಿಂಗ್ ಎಲ್ಲ ಇಲ್ಲ ನಮಗೆ. ತಪ್ಪು ಮಾಡಿದ್ರೆ ತಪ್ಪೇ ಸರ್, ಅದನ್ನೆಲ್ಲ ಒಂದು ಫೈಂಡ್ ಆಚೆ ಬರುತ್ತೆ, ತಲೆಗೆಡ್ಸ್ಕೋಬೇಡಿ.
ಸರ್, ಎಲ್ಲ ಇರ್ತಕ್ಕಂಥ ವಿಧಾನಸಭಾ ಸದಸ್ಯರನ್ನ ಆ ಸದ ಮತದಾರರ ಪಟ್ಟಿಗೆ ಸೇರಿಸ್ತಾ ಇರೋದು ಅಫೆನ್ಸ್ ಅಂತ
Thank you sir, thank
ಇಲ್ಲ ಬಿಡಿ ಸರ್, don't ವರಿ, ಹಂಗೇನಿಲ್ಲ
ಹೇಳ್ತಿದ್ದಾರೆ.
ಈ ಬಾರಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಲಿಜಿಗ ಸಮುದಾಯ ಕಾಂಗ್ರೆಸ್ ಕೈ ಹಿಡಿದಿದೆ. ಈಗ ಕ- ಸಮುದಾಯದಿಂದ ತಾವು ಒಬ್ಬರೇ ಶಾಸಕರಿದ್ದೀರಿ, ಮಂತ್ರಿ ಸ್ಥಾನಕ್ಕೆ ಬೇಡಿಕೆ ಏನಾದ್ರು ಇಟ್ಟಿದ್ದೀರಾ?
ಸರ್. ನನಗೆ ವೈಯಕ್ತಿಕವಾಗಿ ನಾನು ಹೇಳೋದಾದ್ರೆ ನಾನು ಬೇಡಿಕೆ ಇಟ್ಟಿಲ್ಲ. ಐದು ವರ್ಷನೂ ಎಂ ಸಿ ಸುಧಾಕರ್ ಸಾಹೇಬ್ ಮಿನಿಸ್ಟರ್ ಆಗಿರ್ಬೇಕು ಅನ್ನೋದು ನನ್ನ ಆಸೆ.
ಇಲ್ಲ ಅಣ್ಣ, ಮುಖ ಬರುತ್ತೆ.
ಇನ್ನ ಒಂದ್ ಎರಡ್ ಸಲ ಹೋದ್ಮೇಲೆ ನಮ್ಮ ಸಾಹೇಬರು ಅವ್ರ ವಿಷನ್ ದೊಡ್ಡದಿದೆ.
ಅಣ್ಣ,
ಎಂ ಸಿ ಸುಧಾಕರ್ ಸಾಹೇಬ್ರು ಐದು ವರ್ಷ ಮಿನಿಸ್ಟರ್ ಆಗಿರ್ತಾರೆ, ಇದು ನನ್ನ ನಂಬಿಕೆ.
ಅಣ್ಣ, ತಲೆ ಬರುತ್ತೆ.
ಅದಾದ್ಮೇಲೆ ನಮ್ಗೆ ಇನ್ನೂ ಟೈಮ್ ಇದೆ. ಇನ್ನೊಂದ್ ಮೂರ್ ಸಲ ನಾಲ್ಕು ಸಲ ಗೆದ್ದ ಮೇಲೆ ಅವಾಗ ನಾನು ಅವಕಾಶ ಕೇಳ್ತೀನಿ. ಈಗ ರಾಜಕಾರಣಕ್ಕೆ ಬಂದಿದ್ದೀನಿ. ಕೆಲವ್ರು ಎರಡನೇ ಸಲನೇ ಮಿನಿಸ್ಟರ್ ಆಗ್ಬೇಕು ಅಂತ ಏನಾದ್ರು
ಬಂಡಿ ಒಂದ್ ಸ್ವಲ್ಪ ಹಾಕತ್ತೇನು?
ಈಗ ಸಮುದಾಯದವರು ಒತ್ತಾಯಿಸಿ ಮಾಡಿದ್ರಲ್ಲ ಸರ್.
ಪಾಟೀಲ್ ಅಣ್ಣ, ತಲೆ ಬರುತ್ತೇನ?
ಅಲ್ಲ, ಒತ್ತಾಯ ಮಾಡಿದ್ದಾರೆ ಸರ್. ಸಮುದಾಯದವ್ರ ಒತ್ತಾಯನ ನಾನು ಹಾಗೆ ಅಂತ ನನಗೂ ಆಸೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಸುರೇಶ್ ಅಣ್ಣ, ಕೈ ತೆಗಿಯಣ, ಆತನ ತಲೆ ಬರ್ತದೆ.
ಆದರೆ ಹಿರಿಯರಂತಿದ್ದಾರೆ ಅವರು, ನಮ್ಮ ಗುರುಗಳು ನನ್ನನ್ನು ರಾಜಕಾರಣಕ್ಕೆ ತಂದಿದ್ದಾರೆ. ಅವರಿಗೆ ನನಗೆ ಗೊತ್ತಿರೋ ಪ್ರಕಾರ ಈಗ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಈ ಜಿಲ್ಲೆ ಅಭಿವೃದ್ಧಿಗೆ ಅವ್ರ ಡೆಡಿಕೇಶನ್ ಮುಖ್ಯ. ನನಗೆ ಅನುಭವದ ಕೊರತೆ ಇದೆ. ಈ ಟರ್ಮೆ ಮಿನಿಸ್ಟರ್ ಅಷ್ಟೇ ನನಗೆ ಅನುಭವದ ಕೊರತೆ ಇದೆ. ಸೊ ನನಗೆ ಇನ್ನೂ ಒಂದು ಒಂದು ಹತ್ತು ಹದಿನೈದು ವರ್ಷ ಹೋಗ್ ಅಲ್ವಾ, ನನಗಿನ್ನ ಮೂವತ್ತೊಂಬತ್ತು ವರ್ಷ. ನೋಡೋಣ, ಐವತ್ತಾದ್ಮೇಲೆ ಆವತ್ತಾಗೋಣ.